ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ.
ಒಂದಲ್ಲ ಆಯ್ತು.
ಇವತ್ತು ನಾವು ಬೇಕರಿಗೆ ಬಂದಿದ್ದೇವೆ
ಹ್ಞೂ.
ಕೇಕ್ ತಿನ್ನಲಿಕ್ಕೆ.
ಹೀಗೆ.
ಏಕೆಂದರೆ ಇವತ್ತು ನನ್ನ ಹಸ್ಬೆಂಡ್ ಆಟೋ ತಗೊಂಡು ಒಂದು ವರ್ಷ ಆಯಿತು, ಅದಕ್ಕೆ ಕೇಕ್ ತೆಗೆಸಿಕೊಡ್ತೇನೆ ಅಂತ ಹೇಳಿದರು.
ಹ್ಞೂ. ಒಂದಲ್ಲ. ಹ್ಞೂ.
ಹಾಗಾಗಿ ಕಾರ್ಕಳಕ್ಕೆ ಬಂದಿದ್ದೇವೆ.
ತಿನ್ನು.
ಬ್ಲೂಬೆರಿ ಕೇಕ್ ತಿಂತಾ ಇದ್ದೇವೆ. ಚೆನ್ನಾಗಿತ್ತು ಕೇಕು.
ಒಂದಲ್ಲ.
ನಾವಿಬ್ಬರು ತಿಂದು ಮಕ್ಕಳಿಗೆ ತಗೊಂಡು ಬಂದ್ವಿ ಮನೆಗೆ.
ಬ್ಲೂ
ಇರಲಿಲ್ಲ, ಸ್ಕೂಲಿಗೆ ಹೋಗಿದ್ರು.
ಬ್ಲೂಬೆರಿಯಾ? ಪೂರ ನೆರಿ ನೆರಿಯ. ಉಂಟುಂಟೇನು ಕಡೆ ಕಲೆ.
ನಿನ್ನೆಗೆ ಒಂದು ವರ್ಷ ಆಗಿತ್ತು ಆಟೋ ತಗೊಂಡು. ಕೇಕ್
ಪೇಪರ್.
ಸ್ವೀಟ್ ಎಲ್ಲ ಉಂಟು. ಇದು ಕಾರ್ಕಳ ಪೇಟೆ, ತರಕಾರಿ ಎಲ್ಲ ಉಂಟು.
ಕೊರ್ಲೆ ಪಾರ್ಸಲ್. ಅವಿತ ಎತ್ತಾರಲ್ಲ.
ಹಾಗೆ ಇಲ್ಲಿ ಪಪ್ಸ್ ಚಾಕ್ಲೇಟ್ಸ್ ಉಂಟು, ಸ್ವೀಟು, ಲಾಡು ಎಲ್ಲ ಉಂಟು. ಶಾಪ್ ಉಂಟು.
ಅಡ್ಡಿ ಅಡ್ಡಿ.
ಅಲ್ಲಿ ಒಂದು ಹೆಂಗಸು ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಕಾರ್ ಸ್ವಲ್ಪ ತಾಗಿದೆ, ಕಾರು. ಎಲ್ಲ ರಿಪೇರಿ ಮಾಡ್ತಿದ್ದಾರೆ ಏನಾಗಿದೆ ಅಂತ. ಪರವಾಗಿಲ್ಲ, ಈಗ ಚೂರು ಇದಾಗಿದೆ ಅಷ್ಟೇ. ಹಾಗೆ ನಾವು ಫಿಶ್ ಮಾರ್ಕೆಟ್ಗೆ ಬಂದೇವೆ ಕಾರ್ಕಳದಲ್ಲಿ. ಇಲ್ಲಿ ತುಂಬ ಮೀನುಗಳಿತ್ತು.
ತೇಡನ ಅತಿ ಏತಕ್ಕೆ?
ಇದು ಅಂಜಲ್ಗೆ ಕೆ ಜಿಗೆ ಎಂಟುನೂರಂತೆ, ಬಂಗಡೆ ಕೆ ಜಿಗೆ ಇನ್ನೂರಂತೆ.
ಅದು ಒಂಜಿ ಕೇದಕ್ಕೆ? ಹಾಂ.
ಅಂಜಲ ಒಂದು
ಅಂಜಲ್. ಬಂಗಡೆ ಫ್ರೆಶ್ ಇತ್ತು. ಬಂಗಡೆ ತೀನಿ.
ವಾವ್, ಸೂಪರ್ ಉಂಟು.
ಕೆ ಜಿ ಇರ್ನೂರು.
ತುಂಬ ಚೆನ್ನಾಗಿತ್ತು ಮೀನು.
ಒಂದೇನಮ್ಮಿ ಅಂಜಲ್
ಅಂಜಲ್ ಅವೇ.
ತುಂಬ ಮೀನಿತ್ತು ಇವತ್ತು.
ಮುನ್ನೂರ ಐವತ್ತು.
ಹಾಗೆ ನೆಕ್ಸ್ಟ್ ಡೇ ನನ್ನ ಮಕ್ಕಳಿಗೆ ಫ್ಯಾನ್ಸಿ ಡ್ರೆಸ್ ಇತ್ತು ಇವತ್ತು ಶಾಲೆಯಲ್ಲಿ. ಅದಕ್ಕೆ ಮೇಕಪ್ಗೆ ಅಂತ ಕಾರ್ಕಳಕ್ಕೆ ಬಂದಿದ್ದೇವೆ ಬೆಳಿಗ್ಗೆ. ಹಾಗೆ ಡ್ರೆಸ್ ಎಲ್ಲ ಕೊಟ್ಟರು, ತಗೊಂಡು ಮನೆ ಬಂದು ಮನೆಯಲ್ಲಿ ರೆಡಿ ಮಾಡಿ ಆಯಿತು. ನನ್ನ ಮಗಳು ಕೃಷ್ಣ, ಮಗ ಹುಲಿ.
ನೀವಂತ ನೀವಂತ ಕೈತವಂತ ಪೋ.
ಸ್ಕೂಲ್ಗೆ ಬಂದ್ವಿ.
Good morning to parents also. As you all know, we have gathered here today for the fancy dress competition.
ಇದ್ದಾರೆ.
Uh, we will begin the competition class-wise. I am to understand she is here to be a judge today. We thank you very much, madam, to take your time. We thank you, madam, for your time. She is here to judge all participants. Also, she is a teacher of Sri Ramapura Aided Higher Primary School. We also have Prajasti teacher who will be judging nursery, L K G and U K G. And after that, our judge for first standard to seventh standard will be Lakshmi teacher and Vidya madam. Okay.
When imagination meets creativity, costumes come alive. Good morning, everyone. My name is Ishta Jain. I am a student of Lakshmi Devi English Medium School. I am honored to welcome you all to our fancy dress competition where creativity and imagination come alive through.
ಫ್ಯಾನ್ಸಿ ಡ್ರೆಸ್ ಪೋಗ್ರಾಂ ಶುರುವಾಯಿತು. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಬರ್ತಾ ಇದ್ದಾರೆ. ಇದು ಸಿಗ್ನಲ್ ಇದ್ದು.
Fly, fly, fly. Fly, fly, fly.
ಚಿಕ್ಕ ಮಕ್ಕಳು, ಅವರಿಗೆ ಎಂತ ಹೇಳಲಿಕ್ಕೆ ಬರುವುದಿಲ್ಲ, ಬಂದು ನಿಂತ್ಕೊಂಡು ನೋಡ್ತಾ ಇದ್ದಾರೆ ಆಚೆ ಈಚೆ. ಅವರಿಗೆ ಡೈಲಾಗ್ ಎಲ್ಲ ಮರ್ತೋಗಿತ್ತು, ಬಂದು ನಿಂತು ಹೋಗ್ತಾರೆ.
ಚಿಕ್ಕ ಮಕ್ಕಳು.
Friend. My name is Dhruvi. I am a doctor. I work in a hospital. I treat to sick people. I always speak politely. I give medicine and injection. I wear white clothes and L K G. My topic is fancy dress. ನಾನು L K ಜಿಯಲ್ಲಿ ಓದಿದ್ದೆ.
ಇವಾಗ ನಾವು ಮನೆಗೆ ಹೊರಟದ್ದು. ನನಗೆ ಒಂದು ಬೇಸರ ಏನಂದರೆ, ನನ್ನ ಇಬ್ಬರು ಮಕ್ಕಳಿದ್ದು ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ ಸ್ಕೂಲಲ್ಲಿ. ಯಾಕೆಂದರೆ ನನಗೆ ಅರ್ಜೆಂಟ್ ಮನೆಗೆ ಹೋಗಬೇಕಾಯಿತು, ಹಾಗಾಗಿ ವೀಡಿಯೋ ಮಾಡಲಿಕ್ಕಾಗಲಿಲ್ಲ, ಅದೇ ಬೇಜಾರು. ಇವಾಗ ನಮ್ಮ ಕೃಷ್ಣ ಬಾಳೆಹಣ್ಣು ತಿಂತಾ ಇದ್ದಾಳೆ. ಹಾಗೆ ಎಲ್ಲ ಪೋಗ್ರಾಮ್ ಆದಮೇಲೆ ನಾನು ಹೋದೆ, ಮಕ್ಕಳನ್ನು ಕರ್ಕೊಂಡು ಮನೆಗೆ ಹೋಗ್ತಾ ಇದ್ದೇನೆ. ಅವರದ್ದು ವೀಡಿಯೋ ಮಾಡುವಂತ ತುಂಬ ಆಸೆಯಿಂದ ಹೋದೆ, ಆಗಲಿಲ್ಲ. ಅರ್ಜೆಂಟಾಗಿ ಬರಲೇಬೇಕಾಯಿತು ಮನೆಗೆ, ಬೇರೆ ಒಂದು ಕೆಲಸ ಇತ್ತು. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಈಗ ಮನೆಗೆ ಹೊರಟಿದ್ದು ನಾವು. ಬಾಯ್.